ಹಾಯ್ ಎಲ್ರಿಗೂ. ಇನ್ನು ನಾನು ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಮಾಡ್ಲತ್ತೀನಿ, ಅದು ಭೀ first time ಮಾಡ್ಲತ್ತೀನಿ. ಏನಂತ ಮುಂದೆ ವೀಡಿಯೋದಾಗ ನೋಡ್ರಿ. ಅದ್ರ ಸಲುವಾಗಿ ನಾನು ಫಸ್ಟು ಒಂದು ಕಪ್ಪಷ್ಟು ರವೆ ತೊಗೊಂಡೀನಿ. ಅಂದ್ರೆ ಸುಮ್ಮನೆ ಸಣ್ಣ ಕಪ್ಪಿನಿಂದ ಒಂದು ಕಪ್ ರವೆ, ಇನ್ನೊಂದು ಒಂದು ಕಪ್ಪು ಸಕ್ಕರೆ ಮತ್ತು ಒಂದು ಮೂರು ಇಲಾಚಿ ತೊಗೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರೀಕ ರುಬ್ಕೋಬೇಕು ಫಸ್ಟು. ಈ ಥರ ನಾನು ಬರೀಕ್ ರುಬ್ಕೊಂಡಿನಿ. ಅಂದ್ರೆ ನಾವು ಎಷ್ಟು ಭೀ ರವೆ ಮಿಕ್ಸಿಗೆ ಹಾಕೊಂಡ್ರು ಭೀ ಮೇ ಸ್ವಲ್ಪ ಆಯ್ತದಲ್ವ, ಜಾಸ್ತಿ ಏನಾಗಲ್ಲ. ಅದ್ರ ಸಲುವಾಗಿ ಅದು ಎಷ್ಟು ಆಯ್ತದ ಅಷ್ಟು ಇದು ಆದ್ರೆ ಸಾಕು. ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡ್ರೆ ಸ್ವಲ್ಪ ಬರೀಕ್ ಆಯ್ತದಲ್ವ, ಅಷ್ಟಾದ್ರೆ ಸಾಕು. ಇನ್ನು ಅದ್ರ ಸಲುವಾಗಿ ನಾನು ಮ್ಯಾಂಗೋ ತೊಗೊಂಡೀನಿ ಒಂದು. ಅಂದ್ರೆ ಒಂದು ನಾಲ್ಕೈದು ದಿನ ಆಯಿತು, ಒಂದೆರಡು ಮ್ಯಾ ಮಾಡಬೇಕಂತ ಒಂದು ಎರಡು ಇಟ್ಕೊಂಡಿದ್ದೆ ನಾನು. ಅದ್ರ ಸಲುವಾಗಿ ಸ್ವಲ್ಪ ಇನ್ನು ಜಾಸ್ತಿ ಹಣ್ಣಾಗತನ ಇರಲಿ ಅಂತಂದು ಇಟ್ಕೊಂಡಿದ್ದೆ. ಒಂದು ಸ್ವಲ್ಪ ಹಣ್ಣು ಜಾಸ್ತಿ ಹಣ್ಣಾಗಿತ್ತು. ಇನ್ನು ಅದ್ರದ್ದು ಘಮ ಅಲ್ಲಿ ಮಾನ್ಕಾಯಿ ರು ಟೇಸ್ಟ್ ಅಲ್ಲಿ ಇನ್ನೂ ಎಷ್ಟು ಹೆಚ್ಚಿಗೆ ಆಗಿತ್ತು. ಅದ್ರ ಸಲುವಾಗಿ ಟೂ ತ್ರೀ ಡೇಸಿಂದ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಇದು ಇವತ್ತು ಮಾಡಮಿ ಅಂತ ಮಾಡ್ಲಕ್ಕ ಸ್ಟಾರ್ಟ್ ಮಾಡೀನಿ. ಮ್ಯಾಂಗೋಗಳ ಕಟ್ ಮಾಡಿ ಮ್ಯಾಂಗೋನ ಕಟ್ ಅದ್ರ ಮ್ಯಾಗಿನ ಸಪ್ಪೆ ಎಲ್ಲ ತೆಗೆದು ಅದು ಎಲ್ಲ ಪೀಸ್ ಪೀಸ್ ಮಾಡಿ ಮಿಕ್ಸಿಗೆ ಹಾಕೊಳತ್ತೀನಿ, ಮಿಕ್ಸಿ ಜಾರಿಗೆ ಹಾಕೊಳತ್ತೀನಿ ಇದು ರುಬ್ಕೋಬೇಕಂತಂದು. ಇನ್ನು ಯಾವಾಗ ನಮ್ಮ ಜಾನು ಕಿಚನ್ದಾಗ ಬಂದಳು, ಆವಾಗ ಬಂದು ಇನ್ನು ಮ್ಯಾಂಗೋ ಕಟ್ ಮಾಡತ್ತೀನಲ್ವ, ಮ್ಯಾಂಗೋ ಕೊಡು ಅಂತಂದು ಬಂದು ಇಲ್ಲಿ ಕುಂತು ತಿಲ್ಲತ್ತಾಳ ಮ್ಯಾಂಗೋ. ಆಕಿಗೆ ಮ್ಯಾಂಗೋ ಅಂದ್ರೆ ಎಷ್ಟು ಇಷ್ಟ ಅಂದ್ರೆ, ಇನ್ನು ಮ್ಯಾಂಗೋದು ಅದ್ರದ್ದು ಏನಂತಾರೆ ಪೀಸ್ಗಳ ಕನ್ನ ಟೀಪ ಅಂದ್ರೆ ನನ್ನ ಇಬ್ಬರು ಮಕ್ಳಿಗೆ ಇಷ್ಟ. ಇಬ್ಬರು ಮಕ್ಕಳು ಫಸ್ಟ್ ಜಗಳ ಆಡೋದೇ ಅವರು ಟೀಪ ಸಲುವಾಗಿ, ಮ್ಯಾಂಗೋ ಟೀಪ ಸಲುವಾಗಿ. ಇನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡ್ಲತ್ತೀನಿ ಮ್ಯಾಂಗೋನ. ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಹಾಕ್ಲತ್ತೀನಿ. ಮಿನಿಮಮ್ ಒಂದು ಒಂದು ಕಪ್ಪಷ್ಟು ಹಾಲು ಹಿಡಿತವ. ಬಟ್ ನಾನು ಸ್ಟಾರ್ಟಿಂಗ್ದಾಗ ಹಾಕ್ಲಕ್ಕ ನೆನ್ಪು ಹೋಗಿತ್ತು, ಅದ್ರ ಸಲುವಾಗಿ ಒಂದು ಸ್ವಲ್ಪ ರುಬ್ಕೊಂಡಿದ್ಮೇಲೆ ಹಾಕೊಳತ್ತೀನಿ. ಪರವಾಗಿಲ್ಲ, ಹಂಗೆ ಹಾಕೊಂಡ್ರು ಭೀ ಬರ್ತದೆ. ಇನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಲ್ಲಿ ಭೀ ಲಂಗ್ಸ್ ಇರಬಾರ್ದು, ಅಂದ್ರೆ ಮ್ಯಾಂಗೋ ಪೀಸ್ಗಳು ಇರಬಾರ್ದು. ಬರೀಕ ಮಿಕ್ಸಿಗೆ ಹಾಕ್ಕೋಬೇಕು, ಪೇಸ್ಟ್ ಗತ್ಲೆ ಮಾಡ್ಕೋಬೇಕು. ಅದು ಚಂದ ಈ ಥರ ನೋಡ್ಕೊಂಡು ಹಾಕ್ಕೋಬೇಕು. ಹಾಲು ಒಮ್ಮೆಗೆ ಹಾಕ್ಕೊಂಡೇವಿ ಅಂದ್ರೆ ಮತ್ತೆ ಲೂಸ್ ಆಗೋಯ್ತದ, ಅದ್ರ ಸಲುವಾಗಿ. ಇನ್ನು ಇದು ತೊಗೊಂಡು ಬಂದು ನಾನು ಫಸ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇಟ್ಕೊಂಡಿನಲ್ವ, ಅದು ಇಟ್ಕೊಂಡಿದ್ಮೇಲೆ ಈ ಕಡೆ ನಾನು ಅದು ಡಿಶ್ ಮಾಡ್ಲಕ್ಕ ನಾನು ಫಸ್ಟು ಒಂದು ದೊಡ್ಡದು ಬೊಗಣಿ ಇಟ್ಟು, ಅಂದ್ರೆ ಬೊಗಣಿ ಇಟ್ಕೊಂಡೀನಿ. ಅದ್ರಾಗ ಉಪ್ಪು ಹಾಕೊಲತ್ತೀನಿ. ಆಲ್ಮೋಸ್ಟ್ ಆಲ್ ನಿಮ್ಗೆ ಗೊತ್ತಾಗಿರಬೇಕು ಏನು ಮಾಡ್ಲತ್ತೀನಿ ಅಂತ. ಗೊತ್ತಾಗಲ್ಲದ್ರೆ ಲಾಸ್ಟ್ ವೀಡಿಯೋ ಕೊನೆ ತನಕ ನೋಡಿರಿ. ಇನ್ನು ಆ ಕಡೆ ಸ್ಲೋದಾಗ ಉಪ್ಪು ಹಾಕಿ ಅದು ಹೀಟ್ ಆಗ್ಲಕ್ಕ ಇಟ್ಟೀನಿ ಬೊಗಣಿ ಮತ್ತು ಉಪ್ಪು ಎಲ್ಲ ಗರಮ್ ಆಗಲಿ ಅಂತಂದು. ಇನ್ನು ಈ ಕಡೆ ನಾನು ರುಬ್ಬಿಟ್ಕೊಂಡಿನಲ್ವ ರಕ್ ಸಕ್ರೆ ರವೆ ಅದೆಲ್ಲ, ಅದು ಪೇಸ್ಟ್ ಹಾಕ್ಕೊಂಡೀನಿ. ಮತ್ತು ಮ್ಯಾಂಗೋ ಪೇಸ್ಟ್ ಹಾಕ್ಕೊಂಡು ಚಂದ ಎರಡು ಮಿಕ್ಸ್ ಮಾಡ್ಕೊಳತ್ತೀನಿ. ಎರಡು ಚೆಂದ ಮಿಕ್ಸ್ ಮಾಡ್ಕೋಬೇಕು. ಮೇನ್ ನಾವು ಈಗ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಬೇಕಾದ್ರೆ ನಾವು ಇದಕ್ಕೆ ನಾವು ಇನ್ನೂ ಸ್ವಲ್ಪ ಹಾಲು ಹಿಡಿತಾವ ಅಂದ್ರೆ ಹಾಕೋಬೋದು. ಬಟ್ ರವೆ ಅದಲ್ವ, ಅದ್ರ ಸಲುವಾಗಿ ಸ್ವಲ್ಪ ಲೂಸ್ ಇತ್ತು ಅಂದ್ರೆ ಸ್ವಲ್ಪ ಗಟ್ಟಿ ಆಯ್ತದ, ಅಂದ್ರೆ ರವೆ ಉಬ್ಬಿ ಗಟ್ಟಿ ಆಯ್ತದ. ಇನ್ನು ನಾನು ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಸ್ವಲ್ಪ ಗಟ್ಟಿನೇ ಇತ್ತು, ಅದ್ರ ಸಲುವಾಗಿ ನಾನು ಇನ್ನೊಂದು ಸ್ವಲ್ಪ ಹಾಲು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದ್ರಾಗಿಂದು ಮ್ಯಾಂಗೋ ಜ್ಯೂಸ್ ಇರ್ತದಲ್ವ, ಅದು ಭೀ ಇದಕ್ಕೆ ಹಾಕ್ಲತ್ತೀನಿ. ಅಂದ್ರೆ ಮತ್ತೆ ಮಿಕ್ಸ್ ಮಾಡ್ಕೊಳಕ್ಕೆ, ಯಾಕಂದ್ರೆ ರವೆ ಮತ್ತು ಗಟ್ಟಿ ಆಯ್ತದ, ಅದ್ರ ಸಲುವಾಗಿ. ಇನ್ನು ಸ್ವಲ್ಪ ಹಾಲು ಇಟ್ಕೊಂಡೀನಿ, ಇರಲಿ ನೋಡಮ್ಮಿ ಅಂತಂದು, ಯಾಕಂದ್ರೆ ಒಮ್ಮೆಗೆ ಹಾಕೊಂಡ್ರೆ ಜಾಸ್ತಿ ಲೂಸ್ ಆಯ್ತದ. ಇನ್ನು ಇದು ಮ್ಯಾಂಗೋ ಮತ್ತು ರವಾಲಿಂದ ಮಾಡ್ಲತ್ತೀವಲ್ವ, ಅದ್ರ ಸಲುವಾಗಿ ಸ್ವಲ್ಪ ಗಟ್ಟಿ ಇರಬೇಕು, ಅದ್ರ ಸಲುವಾಗಿ. ಇನ್ನು ಇದಿಷ್ಟು ಹಾಲು ಹಾಕೀನಿ, ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಅಷ್ಟು ಫುಲ್ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡೀನಿ. ಇನ್ನು ಇದಕ್ಕೆ ನಾವು ಫಸ್ಟ್ ಇದನ್ನು ಚೆಂದ ಮಿಕ್ಸ್ ಮಾಡಬೇಕು, ಯಾಕಂದ್ರೆ ರವೆ ಸಕ್ರೆ ಮತ್ತು ಮ್ಯಾಂಗೋ ಜ್ಯೂಸ್ ಎಲ್ಲ ಚೆಂದ ಮಿಕ್ಸ್ ಆಗಬೇಕು. ಅದ್ರ ಸಲುವಾಗಿ ಚೆಂದ ಮಿಕ್ಸ್ ಮಾಡ್ಕೊಂಡೀನಿ. ಇನ್ನು ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟೀನಿ. ಒಂದು ಹದಿನೈದು ನಿಮಿಷ ಆದ್ರೆ ಸಾಕು. ಈ ಥರ ಅದು ಲೂಸ್ ಆಗಿತ್ತಲ್ವ, ಈಗ ಗಟ್ಟಿ ಆಗ್ಯದ. ಇದಕ್ಕೆ ನೀವು ಬೇಕಂದ್ರೆ ಬಟರ್ ಹಾಕ್ಕೋಬೋದು, ಇಲ್ಲ ತುಪ್ಪ ಹಾಕ್ಕೋಬೋದು, ಇಲ್ಲ ಆಯಿಲ್ ಹಾಕ್ಕೋಬೋದು. ನಾನು ಬಟರ್ ಆ್ಯಕ್ಚುಲಿ ನಂಬಲ್ಲಿ ಇತ್ತು, ಮೆಲ್ಟ್ ಮಾಡ್ದೆ, ಬಟ್ ಅದು ಯಾಕೋ ಜಾಸ್ತಿ ದಿನ ಆಗಿ ಸಲುವಾಗಿ ಸ್ಮೆಲ್ ಬಂದದಂತ ಬಟರ್ ಅಷ್ಟು ಬಿಟ್ಕೊಟ್ಟು ನಾನು ಆಯಿಲೇ ಹಾಕ್ಲತ್ತೀನಿ, ತುಪ್ಪ ಅಷ್ಟೊಂದು ಬ್ಯಾಡ ಅಂದ್ಕೊಂಡು. ಇನ್ನು ಇದಕ್ಕೆ ಡ್ರೈ ಫ್ರೂಟ್ಸ್ ಕಟ್ ಮಾಡಿ ಇಟ್ಕೊಂಡೀನಿ, ಬಾಜು ಬಾದಾಮ್, ಕಾಜು, ಪಿಸ್ತಾ ಮತ್ತು ವಾಲ್ನಟ್, ಇದು ವಾಲ್ನಟ್ಟು. ಇನ್ನು ಇದಕ್ಕೆ ಟೂಟಿ ಫ್ರೂಟಿ ಇದ್ದು ನಮ್ಮ ಮನೆಗೆ ತೊಗೊಂಡು ಬಂದಿದ್ದೆ ನಾನು ಟೂಟಿ ಫ್ರೂಟಿ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಮೈದಾ ಹಿಟ್ಟಿನಾಗ ಟೂಟಿ ಫ್ರೂಟಿ ಆ ಕಡೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇನ್ನು ಇದಕ್ಕೆ ಹಾಕೊಳತ್ತೀನಿ ಬ್ಯಾಟರ್ಗೆ. ಚಂದ ಎಲ್ಲ ಮಿಕ್ಸ್ ಮಾಡ್ಕೋಬೇಕು, ಡ್ರೈ ಫ್ರೂಟ್ಸು ಅವೆಲ್ಲ ಒಂದು ಸ್ವಲ್ಪ ಇಟ್ಕೊಂಡೀನಿ, ಇನ್ನೊಂದು ಸ್ವಲ್ಪ ಇದ್ರಾಗ ಮಿಕ್ಸ್ ಮಾಡಿಟ್ಟಿನಿ. ಇನ್ನು ಈಗ ಗೊತ್ತಾಗಿರ್ಬೋದಲ್ವ ನಾನು ಏನು ಮಾಡ್ಲತ್ತೀನಿ ಅಂತಂದು. cake ಮಾಡ್ಲತ್ತೀನಿ ನಾನು, ಮ್ಯಾಂಗೋ ಕೇಕು. ಅದ್ರ ಸಲುವಾಗಿ ಇದೆಲ್ಲ ಪ್ರಿಪ್ರೇಷನ್ ಮಾಡ್ಲತ್ತೀನಿ. ಇನ್ನು ಅದೆಲ್ಲ ಮಾಡ್ಕೊಂಡಿದ್ಮೇಲೆ ನಾನು ಫಸ್ಟು ಬೇಕಿಂಗ್ ಪೌಡರ್ ಇರ್ತದಲ್ವ, ಅದು ತೊಗೊಂಡು ಬಂದಿದ್ದೆ. ಬೇಕಿಂಗ್ ಪೌಡರು ಅದೆಲ್ಲ ಹಾಕ್ಕೋಬೇಕಲ್ವ, ಅದ್ರ ಸಲುವಾಗಿ ಕೇಕು ಸ್ಪಾಂಜಿ ಆಗ್ಬೇಕಂದ್ರೆ ಫಸ್ಟು ನಾನು ಅದೇ ಪೌಡರೇ ಹಾಕ್ಬೇಕು ಅಂದ್ಕೊಂಡೆ. ಬಟ್ ಆಮೇಲೆ ನೆನ್ಪು ಬಂತು ನನ್ಗೆ, ಅದು ಫಸ್ಟ್ ಟಿನ್ ಇರ್ತದಲ್ವ ಕೇಕ್ ಮಾಡೋದು, ಅದು ಬೌಲಿಗೆ ಫಸ್ಟು ಆಯಿಲ್ ಹಚ್ಕೋಬೋದು, ಇಲ್ಲ ಗೀ ತುಪ್ಪ ಹಚ್ಕೋಬೋದು, ಇಲ್ಲಾಂದ್ರೆ ಬಟ್ರ್ ಹಚ್ಕೋಬೋದು. ಬಟ್ ನಾನು ಆಯಿಲ್ ಹಚ್ಕೊಂಡು ಸ್ವಲ್ಪ ಮೈದಾ ಹಿಟ್ಟಿನಿಂದ ಫುಲ್ಲು ಎಲ್ಲ ಸ್ಪ್ರೆಡ್ ಮಾಡೀನಿ, ಯಾಕಂದ್ರೆ ಎಲ್ಲೂ ಕೇಕು ಅದಕ್ಕೆ ಹತ್ಕೋಬಾರ್ದು ಅಂತಂದು. ಇನ್ನು ಇದಕ್ಕೆ ಮಾಡಿದ ತಕ್ಷಣವೇ ನಾವು ಬೇಕಿಂಗ್ ಪೌಡರ್ ಮಿಕ್ಸ್ ಮಾಡಿಕೊಂಡು ಡೈರೆಕ್ಟು ಟಿನ್ಗೆ ಹಾಕಾಕಿ ನಾವು ಇಡ್ಬೋದು. ಯಾಕಂದ್ರೆ ಜಾಸ್ತಿ ಟೈಮು ಬೇಕಿಂಗ್ ಪೌಡರ್ ಹಾಕಿದ ಮೇಲೆ ಇಡ್ಲಾಕ ಹೊರಗೆ ಇಡ್ಲಾಕ ಬರಲ್ದು. ಅದ್ರ ಸಲುವಾಗಿ ಸ್ವಲ್ಪ ಬೇಕಿಂಗ್ ಪೌಡರ್ ಹಾಕಿದ ತಕ್ಷಣವೇ ನಾವು ಇದಕ್ಕೆ ಇಡಬೇಕು, ಅದ್ರ ಸಲುವಾಗಿ ಬೇಕ್ ಮಾಡ್ಲಿಕ್ಕೆ ಇಡಬೇಕು. ಇನ್ನು ನಾನು ಇವತ್ತು ಓನ್ಲಿ ಒಲೆ ಮೇಲೆ ಮಾಡ್ಲತ್ತೀನಿ, ನಂಬಲ್ಲೇನು ಓವನ್ ಅದು ಇಲ್ಲ. ಅದ್ರ ಸಲುವಾಗಿ ನಾನು ಒಂದು ಅರ್ಧ ಚಮಚ ಹಂಗೆ ಹಾಕೀನಿ. ನನ್ಗೆ ಇನ್ನೂ ಕಮ್ಮಿ ಅನ್ನಿಸ್ತು, ಅದ್ರ ಸಲುವಾಗಿ ಇನ್ನೊಂದು ಸ್ವಲ್ಪ ಆಮೇಲೆ ಮಿಕ್ಸ್ ಮಾಡಿದ್ಮೇಲೆ ಅನ್ಸ್ ಹಾಕ್ದೆ. ಇನ್ನೂ ಹಾಕೋದಿತ್ತೇನೋ ಒಂದು ಸ್ವಲ್ಪ ಮಿಸ್ಟೇಕ್ ಆಗ್ಯದ ಅಷ್ಟೇ. ಚಂದೇ ಬಂದದ ಕೇಕು. ಒಂದು ಸ್ವಲ್ಪ ಮಧ್ಯದಾಗ ಸ್ವಲ್ಪ ಸ್ಪಾಂಜಿ, ಫುಲ್ಲು ಸ್ಪಾಂಜಿ ಆಗಿ ಬಂದಿಲ್ಲ, ಎಲ್ಲ ಬೇಕೆಲ್ಲ ಚೆಂದಾಗ್ಯದ, ಬಟ್ ಸ್ವಲ್ಪ ಸ್ಪಾಂಜಿ ಆಗಿದ್ದಿಲ್ಲ. ಅದ್ರ ಸಲುವಾಗಿ ಇನ್ನು ಲಾಸ್ಟ್ ವೀಡಿಯೋ ವೀಡಿಯೋ ಕೊನೆಗೆ ನೋಡಿರಿ ಯಾವ ಥರ ಬಂದದ ಅಂತಂದು. ಇನ್ನು ಬೇಕಿಂಗ್ ಪೌಡರ್ ಹಾಕೋದು ಮಿಕ್ಸ್ ಮಾಡಿಕೊಂಡು ಇನ್ನು ಡೈರೆಕ್ಟ್ ಈ ಥರ ಟಿನ್ ಇರ್ತದಲ್ವ ಅದು ಪಾತ್ರೆ, ಅದಕ್ಕೆ ಹಾಕ್ಕೊಂಡು ಬಿಡಬೇಕು ಕೇಕಿಂದು. ಇನ್ನು ಮ್ಯಾಗಿಂದು ಡ್ರೈ ಫ್ರೂಟ್ಸ್ಗಳು ಸ್ವಲ್ಪ ಇಟ್ಟಿನಂದಿನಲ್ವ ಅವು ಹಾಕ್ಕೊಂಡು ಇನ್ನು ಅದ್ರ ಮೇಲೆ ಮತ್ತೆ ಸ್ವಲ್ಪ ಕಲರ್ಫುಲ್ ಆಗಿರಲಿ ಅಂತ ಟೂಟಿ ಫ್ರೂಟಿ ಹಾಕ್ಕೊಂಡೀನಿ ನಾನು. ಟೂಟಿ ಫ್ರೂಟಿ ಎಲ್ಲ ಮಿಕ್ಸ್ ಚಂದ ಮಾಡ್ಕೊಂಡ್ರೆ ಕ ಸ್ವಲ್ಪ ಕಲರ್ಫುಲ್ ಆಗಿರ್ತದೆ. first time ಮಾಡ್ಲತ್ತೀನಿ ನಾನು.
ಅದ್ರಾಗ ಭೀ ನಾನು ಏನರ first time try ಮಾಡ್ಬೇಕಂದ್ರೆ, ಆ್ಯಕ್ಚುಲಿ cake ಮಾಡ್ಬೇಕಂದ್ರೆ ನಮ್ಮ ಮನೆಯವರು ಬಾಜು ಇಲ್ಲ ಅಲ್ಲಿ ಏನರ ಸ್ಪೆಷಲ್ ಮಾಡ್ಬೇಕಂದ್ರೆ ಫಸ್ಟ್ ಅವರು ನಾನು ಕಲ್ತು ಇಬ್ಬರು ಕಲಿತೇ ಮಾಡ್ತೇವೆ. ಬಟ್ first time ಅವರು ಎಲ್ಲ ಡ್ಯೂಟಿಗೆ ಹೋಗ್ಯಾರ, ಅದ್ರ ಸಲುವಾಗಿ ನಾನು ಒಬ್ಬಾಕಿನೇ ಮಕ್ಳಿಗೆ ಎರಡು ಮೂರು ದಿನದ ಹಿಡಿದು ಮಾಡ್ತೀನಿ ಮಾಡ್ತೀನಿ ಅನ್ಲತ್ತಿದ್ದೆ, ಮಾಡ್ಲಿಕ್ಕಾಗಿಲ್ಲ ಅಂತ ನಾನು ಮಾಡ್ಲತ್ತೀನಿ. ನಾನು ಇಷ್ಟೆಲ್ಲ ಮಾಡ್ಕೊಂಬತನ ಇದು ಉಪ್ಪು ಮತ್ತು ಪಾತ್ರೆ ಎಲ್ಲ ಹೀಟಾಗಿತ್ತು, ಅದ್ರ ಸಲುವಾಗಿ ಸ್ಲೋ ಮೀಡಿಯಮ್ ಫ್ಲೇಮ್ ಮೇಲೆ ಇಟ್ಟೀನಿ. ಒಂದು ಹತ್ತು ನಲ್ವತ್ತೈದು ನಿಮಿಷ ಹಂಗೆ ಗರಮ್ ಆಗಿದ್ಮೇಲೆ ಇದು ಒಯ್ದು ಅದ್ರಾಗ ಒಂದು ಸ್ಟ್ಯಾಂಡ್ ಇಟ್ಟೀನಿ ನಾನು. ಸ್ಟ್ಯಾಂಡ್ ಇಟ್ಟು ಅದ್ರಾಗ ಅದು ಕೇಕಿಂದು ಇದು ಇಟ್ಟೀನಿ. ಇನ್ನು ಅದೊಂದು ನಲ್ವತ್ತೈದು ನಿಮಿಷ ಟೈಮಿಂಗ್ ಇಟ್ಟಿದ್ದೆ. ಅದು ನಲ್ವತ್ತೈದು ನಿಮಿಷ ಆಗಿದ್ಮೇಲೆ ತೆಗ್ದು ನೋಡ್ರೆ ಈ ಥರ ನಾವು ಏನರ ಏನರ ಕಟ್ಗೆ ಆಗಲಿ ಇಲ್ಲ ಸ್ಪೂನ್ ಆಗಲಿ ಇಟ್ಟರೆ ಈ ಥರ ಏನೂ ಮೆತ್ಕೋಬಾರ್ದು, ಆ ಥರ ಆಗತನ ನಾವು ಇಡಬೇಕು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಹಂಗೆ. ಇನ್ನು ನನ್ನ ಇದು ತೆಗೆಯೋ ಟೈಮಿಗಂತೂ ನಂದು ಎರಡು ಕೈ ಒಂದೊಂದು ಸರ್ತಿ ಸುಟ್ಟವ, ಅಂದ್ರೆ ಫುಲ್ಲು ಗರಮ್ ಇರ್ತದಲ್ವ, ಅದ್ರ ಸಲುವಾಗಿ ನನ್ನ ಕೈ ಒಂದು ಸ್ವಲ್ಪ ಸುಟ್ಟು ಎರಡು ಸರ್ತಿ ಭೀ ಈ ಕೈ ಭೀ ಎಡಗೈ ಭೀ ಸುಟ್ಟದ, ಬಲಗೈ ಭೀ ಸುಟ್ಟದ. ನಾನು ಮತ್ತೆ ಡೌಟ್ಲಿಂತ ನೋಡಿ ಚಮಚ ನೋಡಿ ತ ನೋಡ್ದೆ, ಬಟ್ ಬೇಕ್ ಚಂದ ಆಗ್ಯದ. ಅದ್ರ ಸಲುವಾಗಿ ನೋಡು ನೋಡ್ಬೋದು ಎಷ್ಟು ಚಂದ ಕಲರ್ಫುಲ್ ಬಂದದ ಕೇಕ್ ಅಂತಂದು. ಒಂದು ನಾನೊಂದು ಇಪ್ಪತ್ತು ನಿಮಿಷ ಹಂಗೆ ತಣ್ಣಗಾಲಕ್ಕೆ ಬಿಟ್ಟೀನಿ. ಅದು ಗರಮ್ ಗರಮ್ಲಿಂದ ತೆಗ್ದೇವಂದ್ರೆ ಅಷ್ಟೊಂದು ನೀಟಾಗಿ ರೌಂಡಾಗಿ ಬರಲ್ಲ. ಅದ್ರ ಸಲುವಾಗಿ ಒಂದು ಇಪ್ಪತ್ತು ನಿಮಿಷ ಆಗಿದ್ಮೇಲೆ ನಾನು ಮತ್ತು ಪಾತ್ರೆದಾಗಿಂದ ತೆಗ್ದು ಪ್ಲೇಟ್ನಾಗ ಹಾಕೊಳತ್ತೀನಿ. ಇಷ್ಟು ಅಂಟಲ್ದೇನೆ ಬಂದದ, ಇಷ್ಟು ಸೂಪರಾಗಿ ಬಂದಿತ್ತು. ಬಟ್ ಏನಾಗ್ಯದ ಅಂದ್ರೆ ಇನ್ನೊಂದು ಸ್ವಲ್ಪ ಬೇಕಿಂಗ್ ಪೌಡರು ಹಾಕೋದಿತ್ತೇನೋ ಅನಿಸಿತ್ತು ಅಷ್ಟೇ. ಸೂಪರ್ ಟೇಸ್ಟ್ ಅಂತೂ ಆಗ್ಯದ. ಇನ್ನು first time ಮಾಡೀನಲ್ವ, ನನ್ಗೆ ಫುಲ್ಲು ಖುಷಿ ಆಗ್ಯದ. ಏನೋ ನನ್ನ ಅವಾಗ ಅಲ್ಲಿ ತನಕ ನಮ್ಮ ಜಾನು ಭೀ ಮಕ್ಕೊಂಡಳು, ನಾನು cake ಮಾಡ್ಲತ್ತೀನಿ ಅಂದಾಗ cake ಬೇಕು cake ಬೇಕು ಅಂದಳು. ಬಟ್ ಅದು ಎಲ್ಲ ಮಿಕ್ಸ್ ಮಾಡಿ ಅದು ಮಾಡತನ ಆಕಿ ಮಕ್ಕೊಂಡು ಬಿಟ್ಟಳು. ಇನ್ನು ಅದ್ರ ಸಲುವಾಗಿ ಆಕಿ ಮಕ್ಕೊಂಡು ಎದ್ದ ಮೇಲೆ ತೆಗ್ದ್ರೆ ಆಯ್ತು ಅಂತಂದು ಆಕಿನ ಸಲ್ಯಾಕ ಒಂದು ಟ್ವೆಂಟಿ ಮಿನಿಟ್ಸ್ ಹಂಗೆ ವೇಟ್ ಮಾಡ್ದೆ. ಇನ್ನು ಎದ್ದ ಮೇಲೆ ಎಲ್ಲರೂ ಕುಂತು ತಿಲ್ಲತ್ತಿದ್ದೇವೆ, ಜಾನು ನಾನು ಅಂತ. ಮತ್ತು ನಾನು ಕಟ್ ಮಾಡಿದ್ಮೇಲೆ ಜಾನು ನಿದ್ದೆಗಣ್ಣಾಗ ಇದ್ದಳಲ್ವ, ಹಾಗಾಗಿ ಆಕಿ ಫಸ್ಟ್ ಸ್ಟಾರ್ಟಿಂಗ್ದಾಗ ತಿಂದಿಲ್ಲ. ಒಂದು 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 ಸರ್ತಿ ಏನೋ ತಿಂದಳು, ಆಗೋಯ್ತು ಸಾಕು ಸಾಕು ಅಂದಳು. ಇನ್ನು ಹಿಂದಿನ ಸರಿ ಮತ್ತು ಟೇಸ್ಟ್ ಹತ್ತಿತ್ತು. ಆಮೇಲೆ ಅಮ್ಮು ತಿನ್ನಿಸ್ಳು, ನಾ ತಿನ್ನಿಸ್ದೆ. ಇನ್ನು ನಾನು ಒಂದು ಪೀಸ್ ತಿಂಬಟ್ಗೆನೇ ಟೇಸ್ಟ್ ಅನ್ನಿಸ್ತು, ಸೂಪರ್ ಅಂತೂ ಆಗ್ಯದ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಸ್ಪಾಂಜಿ ಆಗೋದು ಒಂದು ಸ್ವಲ್ಪ ಕಮ್ಮಿ ಆಗ್ಯದ ಅಷ್ಟೇ. ರವೆ ಎಲ್ಲ ಫುಲ್ಲು ಚಂದ cake ಅಂತೂ ಬೇಕಾಗ್ಯದ. ಡೈರೆಕ್ಟ್ ನಾವು ಓವನ್ ಇಲ್ದೇ ಮನ್ಯಾಗ first time ನಾ ಮಾಡೀನಿ. ಇನ್ನು ಲೈಫ್ನಾಗೆ first time ನಾನು ಇವತ್ತು cake ಮಾಡಿದ್ದಂತೂ ಸೂಪರ್ ಬಂದದ, ಟೇಸ್ಟ್ ಅಂತೂ ಸೂಪರ್ ಆಗ್ಯದ. ಅಷ್ಟು ನಾನು ಮಾಡಿದ್ಕೆ ನನ್ಗೆ ಇನ್ನೂ ಖುಷಿ ಆಗ್ಯದ. ಇನ್ನು ನಾವು ತಿಲ್ಲತ್ತರಂತೂ ಅಂದ್ರೆ ನನ್ಗೆ ಟೇಸ್ಟ್ ಹತ್ಯದಲ್ಲ, ಹಂಗಾಗಿ ನಾನು ಜಾ ಒಂದೆರಡು ಪೀಸ್ ತಿಂದೀನಿ. ನಮ್ಮ ಜಾನು ನೀನೇ ತಿಲ್ಲತ್ತಿದ್ದಿ ಅಂತಂದು ಪಪ್ಪಗಿಡು ಪಪ್ಪಗಿಡು ಅಂತಂದು ಆಕಿ ಭೀ ಹೇಳತ್ತಿಳು. ಇನ್ನು ಅಮ್ಮಗೆ ಒಂದು ಎರಡು ಪೀಸ್ ಕೊಟ್ಟೀನಿ, ಜಾನು ಅಲ್ಲೇ ಕುಂತಾಳಲ್ವ ಆಕಿ ತಿಲ್ಲತ್ತಾಳ. ಮತ್ತು ಹಾಗೆ ಒಂದು ಎರಡು ಪೀಸ್ ನಮ್ಮ ಓನರಿಗೆ ಅವ್ರಿಗೆ ಕೊಟ್ಟೀನಿ, ಅವ್ರು ಭೀ ಟೇಸ್ಟ್ ಮಾಡಿ ಹೇಳಿ ಹಂಗೆ ಅಂತಂದು.
ಆಲ್ರೆಡಿ ನೋಡತ್ತಿರಲ್ವ, ಹಾಫ್ ಪೀಸ್ ನಾವೇ ತಿಂದಾಕಿದ್ದೇವೆ. ತಿಂದು ಹಾಕ್ಲತ್ತರು ಜಾನು ಏನಲ್ಲತ್ತು ಪಪ್ಪಾಗಿಡು ಪಪ್ಪಾಗಿಡು ಅಂತಂದು. ಅದ್ರ ಸಲುವಾಗಿ ಒಂದು ಹಾಫ್ ಹಾಫ್ ಪೀಸ್ ಹಂಗೆ ನಮ್ಮ ಮನೆಯವ್ರಿಗೆ ಇಟ್ಟು ತೆಗ್ದಿಡಮ್ ಅಂತಂದು ಇಡ್ಲತ್ತೀನಿ. ಇನ್ನು ಜಾನು ಪ್ಲೇಟ್ ತೊಗೊಂಡು ಸ್ಟಾರ್ಟಿಂಗ್ದಾಗ ತಿಂಬಲ್ ಹೋದಳು. ಈಗ ಲಾಸ್ಟ್ ಲಾಸ್ಟಿಗೆ ನನಗೆ ಬೇಕು ಅಂತಂದು ಪ್ಲೇಟೇ ಹಿಡ್ಕೊಂಡು ಕುಂತಳು, ಬಿಡಲಾಗಿಳು. ಅದ್ರ ಸಲುವಾಗಿ ಫಸ್ಟು ಒಂದು ದೊಡ್ಡದು ಪ್ಲೇಟ್ ತೊಗೊಂಡು ನಮ್ಮ ಮನೆಯವ್ರಿಗೆ ಅಂತ ತೆಗ್ದಿಡಮ್ ಅಂತ ತೆಗಿಲತ್ತೀನಿ. ಆಕಿಗೆ ಒಂದೆರಡು ಒಂದು ಪೀಸ್ ಹಂಗೆ ಕೊಟ್ಟು ತಿಂತಾಳೆ ತಾನೇ ಅಂತಂದು. ಅದ್ರೊಳಗಿಂದ ಆಕಿ ಸ್ಟಾರ್ಟಿಂಗ್ದಾಗ ಏನಂದ್ರು ಟೂಟಿ ಫ್ರೂಟಿ ನಿದ್ದಿಗಣ್ಣಾಗ ಇದ್ದಳಲ್ವ, ಟೂಟಿ ಫ್ರೂಟಿನೇ ಹಾಯ್ಕೊಂಡು ತಿಲ್ಲತ್ತಿವಳು. ಬಟ್ ಹಿಂದಿನ ಸಾರಿ ಈ ಟೈಮಿಗಂತೂ ಆಕಿ ಕೇಕ್ ತಿಲ್ಲತ್ತಿಳು. ಹಾಗಾಗಿ ಆಕಿಗೆ ಒಂದು ಪೀಸ್ ಕೊಟ್ಟು ನಾನು ನಮ್ಮ ಮನೆಯವ್ರಿಗಂತ ತೆಗ್ದಿಟ್ಟಿನಿ. ನೋಡಬೇಕು ಅವ್ರು ಹೆಂಗೆ ಟೇಸ್ಟ್ ಮಾಡಿ ಏನಂತಾರೆ ಅಂತಂದು. ಇನ್ನು ನಾವಂತೂ ಫುಲ್ಲು ಅಲ್ಲೇ ಕಿಚನ್ದಾಗೆ ನಿಂತು ಎಂಜಾಯ್ ಮಾಡ್ಕೋತ ತಿಲ್ಲತ್ತಿದ್ದೇವೆ. ಇನ್ನು ಅಮ್ಮು ಆ ಕಡೆ ಈ ಕಡೆ ಓಡಾಡ್ಕೋತ ತಿಲ್ಲತ್ತಾಳ. ಇನ್ನು ನಮ್ಮ ಈ ಕೇಕಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕು ಸಬ್ಸ್ಕ್ರೈಬ್ ಮಾಡಿರಿ. ಓಕೆನಾ, ಬಾಯ್ ಫ್ರೆಂಡ್ಸ್.